ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಂದಿನಿ ಗೌಡ ಫ್ಯಾಷನ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ಈ ವಿಡಿಯೋನ ನೋಡೋಕ್ಕಿಂತ ಮುಂಚೆನೇ ತುಂಬಾ ಕನ್ಫ್ಯೂಸನ್ ಇರ್ಬೋದು ನಿಮಗೆ. ಅಂತಂದರೆ ಏನಪ್ಪ ಇದು ತಮ್ಮನೆಲ್ಲ ಏನೇನೋ ಹಾಕಿದ್ದಾರೆ ಅಂತ ಅಂದ್ಕೊಂಡು. ಹೌದು ಗೈಸ್, ನಾನು ತುಂಬಾ ಮೋಸ ಹೋಗಿದ್ದೀನಿ. ಹಬ್ಬದ ಟೈಮಲ್ಲಿ ಕಣ್ಣಲ್ಲಿ ನೀರು ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ನಂತರ ನೀವು ಮೋಸ ಹೋಗಬಾರ್ದು ಅನ್ನೋ ಒಂದು ರೀಸನ್ಗೆ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನೆಗ್ಲೆಕ್ಟ್ ಮಾಡಬೇಡಿ ಗೈಸ್. ನಾನು ಕೂಡ ಒಂದು ವಿಡಿಯೋನ ನೆಗ್ಲೆಕ್ಟ್ ಮಾಡಿ ಲಾಸ್ಟಿಗೆ ಹಳ್ಳಕ್ಕೆ ಬಿದ್ದೆ. ಬಿದ್ದಾದ್ಮೇಲೆ ಬುದ್ಧಿ ಬಂತು, ಓ ಈ ರೀತಿನೂ ಆಗುತ್ತಾ ಅಂತ. ನೀವು ಕೂಡ ನನ್ನ ರೀತಿ ಮೋಸ ಹೋಗಬೇಡಿ. ಮೇ ಬಿ ಮುಂದಿನ ದಿನಗಳಲ್ಲಿ ನಿಮಗೂ ಈ ಪ್ರಾಬ್ಲಮ್ ಆಗಬಹುದು. ಯಾಕೆಂದರೆ ಈಗ ಈ ಹೊಸ ಸ್ಕ್ಯಾಮ್ ನಡೀತಾ ಇದೆ ಅಂತ ಹೇಳ್ಬೋದು. ಇದು ಹೊಸ ಸ್ಕ್ಯಾಮ್ ನಡೀತಾ ಇದೆ ಇವಾಗ. ಈ ಸ್ಕ್ಯಾಮ್ ಏನಾದ್ರೂ ನಿಮಗೂ ಪ್ರಾಬ್ಲಮ್ ಕೊಡ್ಬೋದು ಗೈಸ್, ಖಂಡಿತ ಕೊಡ್ಬೋದು ಇದು. ಯಾಕೆಂದ್ರೆ ಇವಾಗ ತಾನೇ ಶುರು ಆಗಿದೆ. ಈಗ ಎಲ್ಲರೂ ಆನ್ಲೈನ್ ಶಾಪಿಂಗ್, ಆನ್ಲೈನ್ ಶಾಪಿಂಗ್, ಆನ್ಲೈನಲ್ಲೇ ಪ್ರತಿಯೊಂದು ವ್ಯವಹಾರ ಆನ್ಲೈನ್ ನಡೀತಾ ಇದೆ. ಹಾಗಾಗಿ ಇದನ್ನು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಒಂದಷ್ಟು ಕಿಡಿಗೇಡಿ ಜನಗಳು, ಓಕೆನಾ? ಕಿಡಿಗೇಡಿ ಅನ್ನೋದಕ್ಕಿಂತ ಥೂ, ಅದು ಅಸಹ್ಯ ಅನ್ಸುತ್ತೆ ಅವ್ರನ್ನ ನಾನು ನೆನ್ಸ್ಕೊಂಡ್ರೆ. ಇಂಥ ಜನಗಳು ಇದ್ದಾರಾ ಅಂತ ಅನ್ಸುತ್ತೆ ನನಗೆ. ಸಾಕಷ್ಟು ಬೇಜಾರಾಗ್ತಾ ಇದೆ. ನಾನು ಗಣಪನ ಮುಂದೆ ಕೂತಿದ್ದೀನಿ, ನಿಜ ಹೇಳ್ತೀನಿ, ಅವ್ರು ಯಾರೂ ಉದ್ಧಾರ ಆಗಲ್ಲ ಗೈಸ್. ಅವ್ರ ಮೇಲ್ ಬರೋದಕ್ಕೆ ಸಾಧ್ಯನೇ ಇಲ್ಲ ಆ ರೀತಿ ಮೋಸ ಮಾಡಿದವರು. ಸಾಕಷ್ಟು ಬೇಜಾರಾಗ್ತಾ ಇದೆ ನನಗೆ, ತುಂಬ ಬೇಜಾರಾಗ್ತಾ ಇದೆ. ಒಂದು ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ಇನ್ಸ್ಟಾದಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ ಮೊನ್ನೆ. ಆವಾಗ ಒಂದು ಲೇಡಿ ಪಾಪ ಸ್ಯಾರಿಗಳನ್ನ ತರ್ಸ್ಕೊಂಡಿರ್ತಾರೆ. ಅಲ್ಲಿ ಪುಟಾಣಿ ಹೋಲಿರುತ್ತೆ, ಅಲ್ಲಿಂದ ಎರಡು ಸೀರೆನೂ ಒಂದು ಸೀರೆನೂ ಎಗರಿಸ್ಬಿಟ್ಟಿರ್ತಾರೆ ಅವರು. ಇವರು ಅಲ್ಲಿ ಕಸ್ಟಮರ್ ಮಾಮೂಲಿ ಏನು ತಗೊಂಡಿದ್ರು ಅಲ್ಲಿವ್ರಿಗೆ ಅಲ್ಲಿ ಫೋನ್ ಮಾಡಿ ಏನೋ ವಿಚಾರಿಸ್ತಾರಂತೆ. ನಮಗದು ಗೊತ್ತಿಲ್ಲ ಮ್ಯಾಮ್, ನಾವು ಎಷ್ಟು ಸೀರೆ ಅಷ್ಟು ಸೀರೆ ನೀಟಾಗಿ ಹಾಕಿದ್ದೀವಿ, ಬೇಕಿದ್ರೆ CC camera ಎಲ್ಲ ಇದೆ ಅಂತ ಹೇಳ್ತಾರಂತೆ. ಬಟ್ ಇವರು ಇಲ್ಲ ಹಿಂಗೆ ಮಾಡಿದ್ದಾರೆ, ಬಟ್ ಚಿಕ್ಕ ಓಲಲ್ಲಿ ಈ ಥರ ಸೀರೆಗಳು ಎತ್ತುತ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು, ಪುಟಾಣಿ ಓಲಾಗಿದೆ ಅಂತಂದರು. ನಾನು ಬಟ್ ಅದು ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ, ನೆಗ್ಲೆಕ್ಟ್ ಮಾಡ್ಕೊಂಡು ಸುಮ್ಮನೆ ಆದೆ ನಾನು. ನೆಕ್ಸ್ಟ್ ಈಗ ಒಂದು 15 ಡೇಸಲ್ಲಿ ಏನಾಗಿದೆ ಅಂತಂದರೆ, ನನ್ನ ಫ್ರೆಂಡ್ ಶ್ರುತಿ ಅಂತ ಇದ್ದಾರೆ, ಅವ್ರೇನು ಮಾಡಿರ್ತಾರೆ, ಆಜಿಯೋದಲ್ಲಿ 3 ಸೀರೆನ ಬುಕ್ ಮಾಡಿರ್ತಾರೆ. 500 500 ರೂಪಾಯಿಂದ 3 ಸೀರೆನ ಬುಕ್ ಮಾಡಿರ್ತಾರೆ ಅವರು. ಆವಾಗ ಅವ್ರಿಗೆ ಬಂದಿದ್ದ ಸೀರೆ ಎಷ್ಟು, ಜಸ್ಟ್ ಒಂದೇ ಸೀರೆ 1,500 ಕಟ್ಟಿರ್ತಾರೆ ಅವರು. 500 500 ರೂಪಾಯಿಗೆ ಅಂತ 3 ಸೀರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಂದಿರೋದು ಒಂದೇ ಸೀರೆ. ಇವ್ರು ಏನು ಮಾಡ್ತಾರೆ, ಇಲ್ಲ ಒಂದು ಸೀರೆ ಬಂದಿದೆ, ನಂಗೆ 1,000 ಲಾಸ್ ಆಗಿದೆ, ಅದು ರಿಟರ್ನ್ ಮಾಡೋಣ ಅಂತ ಅಂದ್ಬಿಟ್ಟು ಪಾಪ ರಿಟರ್ನ್ ಮಾಡೋದಕ್ಕೆ ಓಡ್ದಾಡ್ತಾ ಇರ್ತಾರೆ ಅವರು. ರಿಟರ್ನ್ ಆಗೋದೇ ಇಲ್ಲ ಅದು. ಅಂದರೆ ಅವ್ರು ಕೇಳೋದೇನು, 3 ಸೀರೆ ಕೊಟ್ಟಿದ್ದೀವಿ, 3 ಸೀರೆ ರಿಟರ್ನ್ ಕೊಡಿ, ರಿಟರ್ನ್ ಮಾಡ್ಕೊಳ್ತೀವಿ ಅಂತ. ಇವ್ರು ಹೇಳ್ತಾ ಇರೋದೇನು, ನನಗೆ 3 ಸೀರೆ ಬಂದಿಲ್ಲ, ಒಂದೇ ಸೀರೆ ಬಂದಿರೋದನ್ನ ಎಲ್ಲಿಂದ ರಿಟರ್ನ್ ಮಾಡಲಿ ಅಂತ. ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಬಟ್ ನನಗೆ ಅವತ್ತು ಅವ್ರ ಮನೆಗೆ ಹೋಗಿರ್ತೀನಿ, ಬಟ್ ಅವರು ಅದನ್ನು ನನಗೆ ತೋರಿಸ್ತಾರೆ. ಫೋನಲ್ಲೆಲ್ಲ ಸರ್ಚ್ ಮಾಡಿ ನೋಡ್ತೀನಿ ನಾನು, ಅಲ್ಲಿ ಮೆನ್ಷನ್ ಕೂಡ ಮಾಡಿರ್ತಾರೆ, ಮೇಲ್ಗಡೆ ಲೇಬಲ್ ಕೊಟ್ಟಿರ್ತಾರೆ ನೋಡಿ, ಅದ್ರಲ್ಲಿ 3 ಐಟಮ್ ಅಂತ ಕೂಡ ಮೆನ್ಷನ್ ಆಗಿರುತ್ತೆ. ನಾನು ಶ್ರುತಿಗೆ ಹೇಳ್ತೀನಿ, ಇಲ್ಲ ಶ್ರುತಿ, ನಾನು ಆಜಿಯೋದಲ್ಲಿ ತರಿಸ್ತೀನಿ, ಯಾವತ್ತೂ ಮೋಸ ಆಗಿಲ್ಲ, ನಾನು ಬೇರೆ ಕಡೆ ಮೋಸ ಹೋಗಿದ್ದೀನಿ, ಬಟ್ ಆಜಿಯೋದಲ್ಲಿ ಹಂಗೆ ಮಾಡಲ್ಲ ಅಂತ ಹೇಳ್ತೀನಿ. ಬಟ್ ನಮಗೆ ಅವತ್ತು ನನ್ನ ತಲೆಗೆ ಈ ರೀತಿನೂ ಮಾಡಿರ್ತಾರೆ ಅಂತ ಯೋಚನೆ ಬರಲಿಲ್ಲ ನನಗೆ. ನನಗೆ ಈ ಅನುಭವ ಆದಮೇಲೆ ಈ ರೀತಿಯೂ ಕೂಡ ಮಾಡ್ತಾರ, ಇಂಥ ಹೀನಾಯ ಬದುಕು ಕೂಡ ಈ ಜನಗಳು ಬದುಕ್ತಾರ ಅಂತ ಅನಿಸಿದ್ದು. ಮೊನ್ನೆ ಈಗ ಗೌರಿ ಗಣೇಶ ಹಬ್ಬ ಅಲ್ವಾ, ಹಾಗಾಗಿ ನಾನು ಮೈಸೂರಿಗೆ ಹೋಗ್ಲೇ ಇಲ್ಲ ಈ ಸಲ. ಇಷ್ಟು ಸಲ ಏನು ಮಾಡ್ತಾಯಿದ್ದೆ, ಮೈಸೂರಿಗೆ ಹೋಗ್ತಾ ಇದ್ದೆ, ನನ್ನ ಮಕ್ಳಿಗೂ ಕೂಡ ಬಟ್ಟೆ ತೊಗೊಂಡು ಬರ್ತಾ ಇದ್ದೆ. ಈ ಸಲ ಸ್ವಲ್ಪ ಹೆವಿ ಬ್ಯುಸಿ ಆದ ಕಾರಣ ಹೋಗೋಕ್ಕಾಗಲಿಲ್ಲ ಮೈಸೂರಿಗೆ. ಆಮೇಲೆ ಏನನ್ನಿಸ್ತು ಮನಸ್ಸಿಗೆ, ಮೈಸೂರಿಗೆ ಹೋಗ್ಲಿವಲ್ಲ ಸರಿ, ಹೇಗಿದ್ರು ಪಾರ್ಸಲ್ ಕಳಿಸ್ತಾ ಇರ್ತೀನಿ, ಹಾಗೇನೆ ಪಾರ್ಸಲೇ ಕಳಿಸ್ಬಿಡೋಣ ಮೈಸೂರಿಗೆ, ಅಲ್ಲೇ ಇಸ್ಕೊಡ್ತಾಳ ನನ್ನ ತಂಗಿ ಅಂದ್ಬಿಟ್ಟು ನನ್ನ ತಂಗಿ ಮಕ್ಕಳಿಗೆ ಬಟ್ಟೆ ತೆಗಿತೀನಿ. 2 ಜೀನ್ಸ್ ಪ್ಯಾಂಟು, 3 ಟಿ ಶರ್ಟ್ನ ತೆಗೆದಿರ್ತೀನಿ. ಬಿಲ್ ಕೂಡ ಹಾಕ್ತೀನಿ ನೋಡ್ಕೊಳ್ಳಿ ನೀವು ಇಲ್ಲಿ. 2 ಜೀನ್ಸ್ ಪ್ಯಾಂಟು, 3 ಟೀ ಶರ್ಟ್ನ ತೆಗೆದ್ಬಿಟ್ಟು, ಅವತ್ತು ಎಷ್ಟು ಗಡಿಬಿಡಿಲಿ ಇರ್ತೀನಿ ಅಂದರೆ ಅಷ್ಟು ಗಡಿಬಿಡಿಲಿ ಇರ್ತೀನಿ. ಹೋಗಿ ಶಾಪ್ ಮಾಡ್ಕೊಬಂದು ಬಟ್ಟೆನ ಬೇಗ ಬೇಗ ಬಂದು ಕೊರಿಯರ್ ಮಾಡಿ, ಆ ಟೇಬಲ್ ಮೇಲೆ ನಿನ್ನೆ ಪೂರ್ತಿ ಆರ್ಡರ್ನ ಕಳ್ಸಿರ್ತೀನಿ ನಾನು. 12 ಗಂಟೆಗೆ ಬಂದು ಕೊರಿಯರ್ ಮಾಡ್ತಾ ಇರ್ತೀನಿ, ಒಂದೇ ಆರ್ಡರ್ ಬಂದಿರುತ್ತೆ ಅವತ್ತು ನನಗೆ. ಯಾವ ಆರ್ಡರು ಇರಲ್ಲ ಅವತ್ತು ನನಗೆ, ಒಂದೇ ಆರ್ಡರ್ ಇರುತ್ತೆ. ಅದ್ರ ಜೊತೆಗೆ ನನ್ನ ತಂಗಿ ಮಕ್ಳಿಗೆ ಒಂದು ಬಟ್ಟೆ ಇರುತ್ತೆ, ಅದೊಂದು ಆರ್ಡರ್ ಇರುತ್ತೆ, ಓಕೆನಾ. ತೊಗೊಬಂದು ಟೇಬಲ್ ಮೇಲೆ ಇಟ್ಕೊಂಡು, ಟೇಬಲ್ ಮೇಲೆ ಏನೂ ಇರೋದಿಲ್ಲ. ಆ ಬಟ್ಟೆನ ಆ ಕವರ್ಗೆ ನೀಟಾಗಿ ಗಂಟು ಹಾಕ್ಬಿಟ್ಟು, ಆ ಇನ್ನೊಂದು ಮಾಮೂಲಿ ನಾನು ಕೊರಿಯರ್ ಕಳಿಸ್ತಿರೋ ಕವರ್ಗೆ ಹಾಕಿ ಅಡ್ರೆಸ್ ಎಲ್ಲ ಬರೆದ್ಬಿಟ್ಟು ಒಂದು ನಿಮಿಷ ಯೋಚನೆ ಮಾಡ್ತೀನಿ, ಒಂದು 5 ನಿಮಿಷ ಅದೊಂದು ಆರ್ಡ್ರನ್ನ ಮಾಡ್ಕೊಂಡು ಬಿಡೋಣ, ಎರಡೂ ಒಟ್ಟಿಗೆ ಕೊಟ್ಬಿಟ್ಟು ಬಂದು ಮತ್ತೆ ಅಂಗಡಿಗೆ ಬರೋಣ, ಮತ್ತೆ ಇನ್ನೇನು ಕೆಲಸ ಇದೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎರಡೆರಡು ಮನ್ಸು ಮಾಡ್ತಾ ಇರ್ತೀನಿ. ತೊಗೊಂಡೋಗಿ ಬೇಗ ಕೊಟ್ಬಿಡ್ಲಾ, ಇಲ್ಲ ಇದನ್ನು ಪಾರ್ಸಲ್ ಮಾಡ್ಕೊಂಡು ಬಿಡ್ಲಾ ಅಂತ ಅಂದ್ಬಿಟ್ಟು, ಓಕೆ ಅಂತ ಅಂದ್ಬಿಟ್ಟು ಆ ಪ್ಯಾಕಿಂಗ್ ಮಾಡಿರ್ತೀನಿ, ಅದನ್ನೆಲ್ಲ ಸೈಡ್ ಇಟ್ಬಿಟ್ಟು ಇನ್ನೊಂದು ಆರ್ಡರ್ ಇರುತ್ತೆ, ಅದನ್ನ ಪ್ಯಾಕಿಂಗ್ ಮಾಡ್ಕೊಂಡು ಎರಡೂ ತೊಗೊಂಡೋಗಿ ಕೊರಿಯರ್ ಮಾಡ್ಬಿಟ್ಟು ಬರ್ತೀನಿ ನಾನು, ಓಕೆನಾ. ಕೊರಿಯರ್ ಮಾಡ್ಬಿಟ್ಟು ಬಂದು ಒಂದು 2 ದಿನ ಕಳೆಯುತ್ತೆ, ಅವಳಿಗೂ ಕೊರಿಯರ್ ಹೋಗಿ ತಲುಪುತ್ತೆ, ಈಸ್ಕೊಳ್ತಾಳೆ. ನನಗೆ ಒಂಥರ ಕುತೂಹಲ ಕುತೂಹಲ ಕುತೂಹಲ. ಹಬ್ಬದ ದಿನ ತುಂಬಾ ಕುತೂಹಲ, ಗೌರಿ ಹಬ್ಬದ ದಿನ ನನ್ನ ಮಕ್ಳಿಗೆ ಬಟ್ಟೆ ಕಳಿಸಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇರ್ತಾರೆ, ಅದು ಇಬ್ಬರು ಒಂದೇ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ. ಯಾರಿಗೆ ಯಾವ ಟಿ ಶರ್ಟ್ ಆಯಿತು ನೋಡೋಣ ಕೇಳೋಣ ಅಂತ ಅಂದ್ಬಿಟ್ಟು ಫೋನ್ ಮಾಡ್ತೀನಿ ಬೆಳಗ್ಗೆ ಬೆಳಗ್ಗೆನೆ ಗೌರಿ ಹಬ್ಬದ ದಿನ. ಯಾವ ಟಿ ಶರ್ಟ್ ಹಾಕ್ತೆ, ಯಾರಿಗಾಯಿತು ಬಟ್ಟೆ, ಯಾರಿಗೆ ಸರಿ ಹೋಗಲಿಲ್ಲ ಅಂತ ಅಂದ್ಬಿಟ್ಟು. ಆಗ ಅವಳು, ನೀನು ಒಂದೇ ಟಿ ಶರ್ಟ್ ಕಳಿಸಿರೋದು ಅಂತ ಹೇಳ್ತಾಳೆ. ಒಂದೇ ಟಿ ಶರ್ಟ್? ಏಯ್ ನಾನು 3 ಟಿ ಶರ್ಟ್ ಕಳಿಸಿದ್ದೀನಿ ನೋಡು ಅಂತಂತೀನಿ. ಇಲ್ಲ ನೀನು ಒಂದೇ ಟಿ ಶರ್ಟ್, ನನಗೆ ಶಾಕ್ ಆಗಿಬಿಡುತ್ತೆ, ಏ ಸರಿಯಾಗಿ ನೋಡು ನೀನು ಆಟ ಆಡ್ಬೇಡ ನೀನು ಅಂತ ಹೇಳ್ತೀನಿ. ಇಲ್ಲ ನೀನು ಒಂದೇ ಟಿ ಶರ್ಟ್ ಅಂತಂದ್ರೆ ನನಗೆ ಫುಲ್ ಶಾಕ್. ವಿಡಿಯೋ ಮಾಡಿದ್ದೀನಿ, ಬೇಕಾದ್ರೆ ಕಳಿಸ್ತೀನಿ ನೋಡು ಅಂತ. ಪುಣ್ಯಕ್ಕೆ ನೋಡಿ ಅವಳು ವಿಡಿಯೋ ಕೂಡ ಮಾಡ್ಕೊಂಡಿರ್ತಾಳೆ. ವಿಡಿಯೋ ಮಾಡಿದ್ದೀನಿ ಕಳಿಸ್ತೀನಿ ನೋಡಬೇಕಿದ್ರೆ ನೀನು ಒಂದೇ ಟಿ ಶರ್ಟ್ ಕಳಿಸಿರೋದು ನನಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಏನು ತಮಾಷೆ ಮಾಡ್ತಾವಳೆ ಅವಳು, ಏನಿದು ಅರ್ಥನೇ ಆಗಲ್ಲ, ಏನು ಅಂದರೆ ಮ್ಯಾಜಿಕ್ ಆಗಿಬಿಡ್ತಾ ಏನಾದ್ರೂ. ಪೂರ್ತಿ ನೆನ್ಸ್ಕೊತಾ ಇದ್ದೀನಿ ನಾನು, ಏನಾಯಿತು ಅವತ್ತು, ಏನಾಯಿತು, ಏನು ಮಾಡಿದೆ ಏನು ಮಾಡಿದೆ ಅಂತ ನಂಗೆ ಕಂಪ್ಲೀಟಾಗಿ ನೆನಪಿದೆ. ಬಟ್ಟೆ ತೊಗೊಂಡು ಬರ್ತೀನಿ, ಆ ಟೇಬಲ್ ಮೇಲೆ ಏನೂ ಇರೋದಿಲ್ಲ, ಬಟ್ಟೆ ಅಷ್ಟೇ ಇಟ್ಟು ನೀಟಾಗಿ ಗಂಟಾಕ್ಬಿಟ್ಟು ಪ್ಯಾಕಿಂಗ್ ಪೂರ್ತಿ ಚಿಕ್ಕದಾಗಿ ಪ್ಯಾಕಿಂಗ್ ಮಾಡಿ ಅಲ್ಲಿ KG weight ಕೂಡ ಚೆಕ್ ಮಾಡ್ತೀನಿ ನಾನು. 950 ಗ್ರಾಮ್ ಬರುತ್ತೆ ನನಗೆ, ಅದನ್ನು ಕೂಡ ಚೆಕ್ ಮಾಡ್ಕೋತೀನಿ. ಯಾಕೆ ಅಂತಂದರೆ ಅಲ್ಲಿ 2 kg ಬಂದರೆ ಒಂದು ಅಮೌಂಟ್ ಕಟ್ಟಿಸ್ಕೋತಾರೆ, 1 kg ಬಂದರೆ ಒಂದು ಅಮೌಂಟ್ ಕಟ್ಟಿಸ್ಕೊಂತ KG ಮೇಲೆ ಡಿಪೆಂಡ್ ಆಗಿ ಅಮೌಂಟ್ ಕಟ್ಟಿಸ್ಕೋತಾರೆ. ಅದ್ರ ರೀಸನ್ಗೆ ಇಲ್ಲೇ ಚೆಕ್ ಮಾಡ್ಕೋತೀನಿ ನಾನು, ಓಕೆನಾ. ಚೆಕ್ ಮಾಡ್ಕೊಂಡು ಅವೆರಡು ಕೊರಿಯರ್ನ ಎತ್ಕೊಂಡು ಹೋಗ್ತೀನಿ. ಆವಾಗ ಒಂದು ಕ್ಷಣಕ್ಕೆ ನಾನು ಏನು ಅನ್ಕೋತೀನಿ, ಏನಾದ್ರೂ ಆ ಪಾರ್ಸಲ್ ಜೊತೆ ಏನಾದ್ರೂ ಟಿ ಶರ್ಟ್ ಹೊಟ್ಟೋಗ್ಬಿಡ್ತಾ ಅಂದ್ಬಿಟ್ಟು ಪಾಪ ಅವ್ರಿಗೂ ಕೂಡ ಫೋನ್ ಮಾಡಿರ್ತೀನಿ ನಾನು. ಅವ್ರಿಗೆ ಫೋನ್ ಮಾಡಬಾರ್ದಾಗಿತ್ತು, ಬಟ್ ಆದರೂ ಅವ್ರಿಗೂ ಫೋನ್ ಮಾಡಿ ಇನ್ನೊಂದು ಆರ್ಡರ್ ಇತ್ತು ಅಂತ ಹೇಳಿದ್ನಲ್ಲ, ಆ ಕಸ್ಟಮರ್ಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಮೆಟೀರಿಯಲ್ಸ್ ಜೊತೆ ನನ್ನ ಟಿ ಶರ್ಟ್ ಏನಾದ್ರು ಬಂತಾ ಅಂತ ಕೇಳ್ತೀನಿ. ಪಾಪ ಅವರು ಇಲ್ಲ ಮ್ಯಾಮ್, ಬರೀ ಮೆಟೀರಿಯಲ್ಸ್ ಅಷ್ಟೇ ಬಂದಿರೋದು ಅಂತ ಹೇಳ್ತಾರೆ. ಅವಾಗ ನಂಗೆ ಬೇಜಾರಾಗುತ್ತೆ, ಥೂ ಯಾಕಾದರೂ ಪಾಪ ಇವ್ರು ಫೋನ್ ಮಾಡಿದ್ನೋ ಈ ರೀತಿ ಮಾಡ್ಬಿಟ್ಟು ನಾನು ಇವ್ರು ಫೋನ್ ಮಾಡಿದ್ದನ್ನು ಬೇಜಾರು ಮಾಡ್ಕೊಂಡು ಯೋಚನೆ ಮಾಡ್ತಾ ಮಾಡ್ತಾ ಹೋದಾಗ, ಹೌದು ಇಲ್ಲ ನಾನು ಮೊದಲೇ ಪ್ಯಾಕಿಂಗ್ ಮಾಡಿದೆ ಇದನ್ನ, ಆಮೇಲೆ ಪಾಪ ಅವ್ರ ಮೆಟೀರಿಯಲ್ಸ್ನ ಪ್ಯಾಕಿಂಗ್ ಮಾಡಿದ್ದು ನಾನು ಅಂತ ನೀಟಾಗಿ ಯೋಚನೆ ಮಾಡಿದಾಗ ನೀಟಾಗಿ ಯೋಚನೆ ಮಾಡ್ತೀನಿ, ಏನು ನಡೀತು ಏನು ನಡೀತು. ನನ್ನ ಮಗಳದು ದೊಡ್ಡ ಮಗಳದು ಜೀನ್ಸ್ ಪ್ಯಾಂಟ್ ಒಳಗಡೆ 2 ಟಿ ಶರ್ಟ್ನ ಹಾಕ್ಬಿಟ್ಟು ನೀಟಾಗಿ ಫೋಲ್ಡಿಂಗ್ ಮಾಡ್ತೀನಿ, ಇನ್ನೊಂದು ಪ್ಯಾಂಟ್ ಒಳಗಡೆ ಒಂದು ಟಿ ಶರ್ಟ್ನ ಹಾಕಿ ಫೋಲ್ಡಿಂಗ್ ಮಾಡಿ ಕಟ್ಟಿರ್ತೀನಿ, ಓಕೆನಾ. ಅದು ಕಂಪ್ಲೀಟಾಗಿ ನೆನಪಾಯ್ತು ನನಗೆ. ಮತ್ತೆ ಅವ್ಳಿಗೆ ಹೇಳ್ತೀನಿ, ಇಲ್ಲ ಇಲ್ಲ ಆ ಜೀನ್ಸ್ ಪ್ಯಾಂಟ್ ಒಳಗಡೆ 2 ಟಿ ಶರ್ಟ್ನ ಹಾಕಿ ಫೋಲ್ಡಿಂಗ್ ಮಾಡಿ ನಾನು ಹಾಕಿದ್ದೀನಿ, ನಂಗೆ ನೆನಪಿದೆ ತುಂಬ ನೀಟಾಗಿ ನೋಡು ಅಂತ. ಇಲ್ಲ ಇಲ್ಲ ಅಂತ ಹೇಳ್ತಾಳೆ. ಓಕೆ ಇದು ಹಿಂಗೆ ಹೆಂಗೆ ಅಂತ ಯೋಚನೆ ಮಾಡಿಕೊಂಡು ಮತ್ತು ಕೊರಿಯರ್ ಆಫೀಸ್ಗೆ ಫೋನ್ ಮಾಡ್ತೀನಿ ನಾನು. ಫೋನ್ ಮಾಡಿ ಸರಿ ಇಲ್ಲ, ಎರಡು ಟಿ ಶರ್ಟ್ ಕಳ್ತನ ಆಗಿದೆ, ಹೆಂಗೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ, ಎರಡು ಟಿ ಶರ್ಟ್ ಹೋಗಿದೆ ಸರ್ ಅಂತ ಹೇಳ್ತೀನಿ. ಅವರು ಇಲ್ಲ ಮ್ಯಾಮ್ ಹಂಗೆಲ್ಲ ಹೋಗೋದಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ನೀಟಾಗಿ ಗೊತ್ತಾಗ್ಬಿಡುತ್ತೆ, ನಾವು ವೆಯ್ಟ್ ಕೂಡ ಚೆಕ್ ಮಾಡಿ ನೋಡ್ಬಿಟ್ಟು, ಅಂದರೆ ಏನಾಗುತ್ತೆ ಅಂದರೆ ನೀವು ಚನ್ನಪಟ್ಟಣ ಕೊರಿಯರ್ ಆಫೀಸ್ನ ನಾನು ಏನು ಮಾಡಿರ್ತೀನಿ, ವೆಯ್ಟ್ ಚೆಕ್ ಮಾಡಿ ಮೂವ್ ಆಗಿರುತ್ತೆ ಅದು. ನೆಕ್ಸ್ಟ್ ಆಫೀಸ್ಗೆ ಹೋಗುತ್ತಲ್ಲ, ಅಲ್ಲೂ ಕೂಡ ವೆಯ್ಟ್ನ ಚೆಕ್ ಮಾಡಿನೇ ಮೂವ್ ಮಾಡ್ಕೊಳ್ಳೋದು. ಹಂಗಾಗಿ ಎಲ್ಲೂ ಏನು ವ್ಯತ್ಯಾಸ ಆಗೋದಿಲ್ಲ. ಆ ಕಳ್ಳರಿಗೆ ಹೆಂಗೆ ಅಂದರೆ ಟಿ ಶರ್ಟ್ ಜಾಸ್ತಿ ವೆಯ್ಟ್ ಬರಲ್ಲ, ಒಂದು 100 120 ಗ್ರಾಮ್ ಅಷ್ಟೇ ಬರ್ಬೋದೇನೋ ಮೇ ಬಿ, ಓಕೆನಾ. ಹಂಗಾಗಿ ಇವ್ರು ಏನು ಮಾಡಿದ್ದಾರೆ, ಟಿ ಶರ್ಟ್ನ ಎಗರಿಸ್ಬಿಟ್ಟಿದ್ದಾರೆ, ಎರಡು ಟಿ ಶರ್ಟ್ನ ಎಗರಿಸ್ಬಿಟ್ಟಿದ್ದಾರೆ. ಓಕೆ ಸರಿ, ಇವ್ರು ನೋಡ್ಕೊಳ್ಳಿ. ನನಗೆ ಯೋಚನೆಗಳು ಶುರು ಆಯ್ತು, ಹೆಂಗೆ ಹೆಂಗೆ ಇದೇನು ಮ್ಯಾಜಿಕ್ ಇದು, ಹಂಗೆ ಟಿ ಶರ್ಟ್ ಮಾಯ ಆಗ್ಬಿಡ್ತಾ ಅಥವಾ ನನ್ನ ಅಂಗಡಿಲೇ ಮಾಯ ಆಗ್ಬಿಡ್ತಾ, ನಾನು ಏನಾದ್ರು ಇಲ್ಲೇ ಉಳಿಸ್ಬಿಟ್ಟಿದ್ರೆ ಟಿ ಶರ್ಟ್ನ ಕೊರಿಯರ್ ಮಾಡಿದ್ರೆ ಉಳಿಸ್ಬಿಟ್ಟಿದ್ದೆ ಅಂದರೆ ಅಲ್ಲೇ ಇರಬೇಕಿತ್ತು, ಅಲ್ಲೇ ಇಲ್ಲಲ್ಲ, ಹೆಂಗೆ ಹೆಂಗೆ ಅಂತ ಯೋಚನೆ ಮಾಡ್ತಾ ನಾನು ನನ್ನ ತಂಗಿಗೆ ಹೇಳ್ತೀನಿ, ಆ ಕವರ್ ನೋಡು, ನೀಟಾಗಿ ಅಬ್ಸರ್ವ್ ಮಾಡಿ ಕವರ್ನ ಅಂತ. ಅವಳು ಪಾರ್ಲರ್ನಲ್ಲೇ ಇಟ್ಬಿಟ್ಟಿರ್ತಾಳೆ ಕವರ್ನ. ಓಕೆ ನೋಡಿಬಿಟ್ಟು ಹೇಳ್ತೀನಿ ನಾನು ನಿನಗೆ ಫೋನ್ ಮಾಡ್ತೀನಿ ಇರು ಅಂತ ಅಂದ್ಬಿಟ್ಟು ಇಲ್ಲಿ ಹಾಕ್ತೀನಿ ನೋಡಿ, ಕವರ್ದು ವಿಡಿಯೋ ಮಾಡಿ ಕಳಿಸಿದ್ದಾಳೆ. ಅವರು ನೀಟಾಗಿ ಕಟ್ ಮಾಡಿಬಿಟ್ಟು ಗೈಸ್, ಅದು ಒಳಗಡೆಯಿಂದ ಕಾಣಿಸುತ್ತೆ, ನಮ್ಗೆ ಹೊರಗಡೆಯಿಂದ ಕಾಣಿಸೋದಿಲ್ಲ ಅದು. ನಾನು ಅದೇ ಅಂದೆ, ಒಳಗಡೆಯಿಂದ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನೀಟಾಗಿ ಕಟ್ ಮಾಡಿಬಿಟ್ಟು ಬಟ್ಟೆನ ಕವರ್ನ ಬಿಚ್ಚಿಬಿಟ್ಟು ಎರಡು ಟಿ ಶರ್ಟ್ನ ತೊಗೊಂಡ್ಬಿಟ್ಟು ಮತ್ತೆ ವೈಟ್ ಟೇಪ್ ಅಂಟಿಸ್ಬಿಟ್ಟಿದ್ದಾರೆ ಗೈಸ್. ಅಂದರೆ ಈ ರೀತಿನೂ ಕೂಡ ಸ್ಕ್ಯಾಮ್ ನಡೀತಾ ಇದೆ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ಇವಾಗ ಎಲ್ಲ ಆನ್ಲೈನಲ್ಲೇ ನಾವು ಶುರು ಮಾಡಿರೋದ್ರಿಂದ, ಪ್ರತಿಯೊಂದು ಬಿಸ್ನೆಸ್ನು ಆನ್ಲೈನಲ್ಲೇ ಶುರು ಮಾಡಿರೋದ್ರಿಂದ, ಆನ್ಲೈನಲ್ಲೇ ನಡೀತಾ ಇರೋದ್ರಿಂದ ನಾವು ಪ್ರತಿಯೊಬ್ಬರು ಎಚ್ಚರಿಕೆನ ವಹಿಸ್ಕೋಬೇಕು. ಇದೊಂಥರ ಹೊಸ ಸ್ಕ್ಯಾಮ್ ಅಂತ ಹೇಳ್ಬೋದು, ಇವಾಗ ನಡೀತಾ ಇರುವಂಥ ಸ್ಕ್ಯಾಮ್ ಇದು. ಇಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಈಗ ನಾನು ನನ್ನ ತಂಗಿ ಆಗೋದಕ್ಕೆ ಓಕೆ ಸರಿ ಹೋಯ್ತು, ಈಗ ನನಗೆ ಅನ್ನಿಸ್ತು ನನ್ನ ತಂಗಿ ಸುಳ್ಳು ಹೇಳಲ್ಲ ಅಂತ ಅನ್ನಿಸ್ತು, ನನ್ನ ತಂಗಿಗೆ ಏನು ಅನ್ನಿಸ್ತು ನಮ್ಮ ಅಕ್ಕ ಸುಳ್ಳು ಹೇಳಲ್ಲ ಅಂತ ಅನ್ನಿಸ್ತು. ಹಂಗಾಗಿ ಇಲ್ಲಿ ಬೇರೆ ಕಡೆ ಸ್ವಲ್ಪ ಗಮನ ಹರಿಸ್ತೀವಿ, ಏನಾಗಿರ್ಬೋದು ಅಂತ ಸ್ವಲ್ಪ ತಾಳ್ಮೆಯಿಂದ ತಲೆ ಕೆಲಸ ಕೊಟ್ವಿ. ಅದೇ ಬೇರೆ ಕಡೆ ಆದರೆ ಏನು ಮಾಡ್ಬಿಡ್ತೀವಿ, ಇಲ್ಲ ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಎರಡು ಟಿ ಶರ್ಟ್ನ ಎತ್ತಿಟ್ಕೊಂಡ್ಬಿಟ್ಟು ನೀವು ನನ್ನ ಮೇಲೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ನಾನು ಹೇಳ್ತೀನಿ. ಅವ್ರು ಹೇಳ್ತಾರೆ ಇಲ್ಲ ನೀವು ಟಿ ಶರ್ಟ್ ಹಾಕ್ತೀರಾ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅವ್ರು ಹೇಳ್ತಾರೆ. ಅಂದರೆ ಜಗಳ ಆಗುತ್ತೆ, ಓಕೆನಾ. ಅವರು ಮೋಸ ಮಾಡಿದ್ರು ಅಂತ ಅವರಂತ ನನ್ನ ಮೇಲೆ ಹೇಳ್ಕೊಳ್ಳೋದು, ನಾನು ಅವ್ರು ಮೋಸ ಮಾಡಿದ್ರು ಅಂತ ಅನ್ಕೊಳ್ಳೋದು, ಇಸ್ಕೊಂಡು ಎರಡು ಟಿ ಶರ್ಟ್ನ ಬಚ್ಚಿಟ್ಕೊಂಡ್ರು ಅಂತ ನಾನು ಅನ್ಕೊಳ್ತೀನಿ, ಅವರು ಎರಡು ಟಿ ಶರ್ಟ್ ಹಾಕ್ತೀರಾ ದುಡ್ಡೆಲ್ಲ ಇಸ್ಕೊಂಡು ಈ ರೀತಿ ಮೋಸ ಮಾಡಿದ್ರು ಅಂತ ಅವ್ರು ಅನ್ಕೊಳ್ತಾರೆ. ಮೇ ಬಿ ಇಂಥದ್ದು ಯಾರಿಗಾದ್ರೂ ಆಗಿದ್ರೆ ಸ್ವಲ್ಪ ಕೆಲಸ ಕೊಡಿ, ಸ್ವಲ್ಪ ಅಬ್ಸರ್ವ್ ಮಾಡಿ, ಓಕೆನಾ. ಈ ರೀತಿ ತುಂಬ ಜಗಳ ಆಗುತ್ತೆ. ಅವಾಗ ಎಷ್ಟೆಷ್ಟು ಅಂದರೆ ಕಸ್ಟಮರ್ ಹೋಗ್ಲಿ, ಕಸ್ಟಮರ್ ಹೋಗ್ತಾರೆ, ನನ್ನ ಹೆಸರು ಹಾಳಾಗುತ್ತೆ. ಇಲ್ಲಿ ಏನು ಬಿಸ್ನೆಸ್ ಮಾಡ್ತಾ ಇರ್ತೀವಿ, ಬಿಸ್ನೆಸ್ ಎಷ್ಟು ಕಷ್ಟಪಟ್ಟು ಮಾಡ್ತಾರೆ, ಎಷ್ಟೋ ಜನ ನೋಡ್ತೀನಿ ತುಂಬ ಕಷ್ಟಪಟ್ಟು ಮಾಡ್ತಾರೆ ಗೈಸ್. ತುಂಬ ಕಷ್ಟ ಇದೆ ಒಂದು ಬಿಸ್ನೆಸ್ ಮಾಡಬೇಕು ಅಂತ. ಆನ್ಲೈನಲ್ಲಿ ತುಂಬ ಜನ ಅನ್ಕೊಳ್ತಾರೆ ಏನಪ್ಪ ಆರ್ಡರ್ ಬರುತ್ತೆ, ಪ್ಯಾಕಿಂಗ್ ಮಾಡಿ ಕಳಿಸ್ತಾರೆ ಅಂತ. ಪ್ಯಾಕಿಂಗ್ ಮಾಡಿ ಕಳಿಸೋದು ಸಾಕಷ್ಟು ಕಷ್ಟ ಇದೆ, ಆ ಮೆಟೀರಿಯಲ್ಸ್ನ ತರೋದೊಂದು ಕಷ್ಟ ಇದೆ, ಪ್ಯಾಕಿಂಗ್ ಮಾಡೋದೊಂದು ಕಷ್ಟ ಇದೆ. ನಿಜ ಯಾವ ಕೆಲಸನೂ ಈಸಿ ಅಂತೂ ಇಲ್ಲ, ಯೂಟ್ಯೂಬ್ ಮಾಡೋದು ಕೂಡ ಈಸಿ ಇಲ್ಲ. ಆ ಕೆಲವರು ಹೇಳ್ತಾರೆ ಇವ್ಳು ಅವಳಿಗೇನು ಯೂಟ್ಯೂಬ್ ಮಾಡ್ತಾಳೆ ಅಂತ, ಯಾವುದೂ ಈಸಿ ಇಲ್ಲ ಇಲ್ಲಿ. ಅದೇ ಈ ರೀತಿ ಕಳ್ತನ ಮಾಡ್ಕೊ ತಿಂತಾರೆ ನೋಡಿ, ಅದು ತುಂಬ ಈಸಿ ಇದೆ ಅಂತ ಅನ್ಕೊಳ್ತೀನಿ, ಓಕೆ. ನಮ್ಮ ಎಲ್ಲ ಕಡೆಯೂ CC camera ಇರುತ್ತೆ, ಬಟ್ ಅವ್ರು CC camera ಅದು ಮೇ ಬಿ ಲೇಡಿ ಮಾಡಿದಾಳೆ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಗಂಡು ಮಕ್ಳಿಗಿನ ಲೇಡಿ ಮಾಡಿದ್ದಾರೆ ಅಂತ ನನಗೆ ಯಾಕೋ ಥಾಟಲ್ಲಿ ಆ ಗಾಢವಾಗಿ ಅನ್ನಿಸ್ತಾ ಇದೆ ನನಗೆ, ಲೇಡಿ ಮಾಡಿರ್ಬೋದು ಈ ಕೆಲಸ ಅಂತ. ಅಲ್ಲ, ನಿಮಗೆ ನಾಚಿಕೆ ಆಗಬೇಕು. ಅಕಸ್ಮಾತ್ ಯಾರಾದರೂ ಮೋಸ ಮಾಡಿರೋರು ಏನಾದ್ರು ಈ ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ನಾಚಿಕೆ ಆಗಬೇಕು ನಿಜವಾಗ್ಲೂ. ಯಾಕೆ ಗೊತ್ತಾ, ಅದು ಒಂದು ದೊಡ್ಡ ಬಟ್ಟೆ ಎತ್ಕೊಂಡಿದ್ರೆ ಬೇಜಾರಾಗ್ತಿರ್ಲಿಲ್ಲ ನನಗೆ.
ನೀವು ಓಪನ್ ಮಾಡಿದ್ರಿ, ಅದು ಬಟ್ಟೆ ಅಂತ ಗೊತ್ತಾಯ್ತು ನಿಮಗೆ. ನೋಡಿ ಗೈಸ್, ಇವಾಗ ಇನ್ನೊಂದೇನು ಹೇಳ್ತೀನಿ ನೋಡಿ ನಿಮಗೆ. ಇಷ್ಟು ದಿನ ಎಷ್ಟು ಮೆಟೀರಿಯಲ್ಸ್ನ ಕಳಿಸಿದ್ದೀನಿ ನಾನು, ಸಾಕಷ್ಟು ಮೆಟೀರಿಯಲ್ಸ್ನ ನಾನು ಕಳಿಸಿದ್ದೀನಿ, ಯಾವುದು ಕೂಡ ಕಳ್ತನ ಆಗಿಲ್ಲ. ಯಾಕೆ ಆಗಿಲ್ಲ ಅಂತಂದರೆ ಅವರು ಲೈಟಾಗಿ ಓಪನ್ ಮಾಡಿದ್ರೆ ಏನು ಸಿಗ್ಬೋದು ಮಹಾ ಅದರಲ್ಲಿ? ಒಂದು ಥ್ರೆಡ್ಡೋ ಅಥವಾ ಏನೋ ಎತ್ಕೊಂಡು ಏನು ಮಾಡ್ಕೋತಾರೆ ಅವರು, ಏನು ಯೂಸ್ ಆಗುತ್ತೆ ಅವ್ರಿಗೆ? ಆ ಪೂರ್ತಿ ತೆಗೆದಿಕ್ಕೆ ಬರಲ್ಲ ಅದು, ಓಕೆನಾ? ಅವ್ರ ಮೇಲೆ ಜವಾಬ್ದಾರಿ ಇರುತ್ತೆ, ಅದು ಪೂರ್ತಿ ತೆಗಿಯಕ್ಕೆ ಬರಲ್ಲ. ಒಂದೇನೋ ಎತ್ಕೋತೀನಿ ಅಂದ್ರೆ ಏನಕ್ಕೆ ಯೂಸ್ ಆಗುತ್ತೆ ಅವ್ರಿಗೆ? ಆ ರೀಸನ್ಗೆ ಅವ್ರು ಏನೂ ಮುಟ್ಟಿರಲಿಲ್ಲ. ಅದೇ ಬಟ್ಟೆ ಅಂದ ತಕ್ಷಣ ನೋಡಿ, ಬಟ್ಟೆ ಅಂದ ತಕ್ಷಣ ಹೆಂಗೆ ಎತ್ಬಿಟ್ರು ಅಂತಂದರೆ ಅವ್ರಿಗೆ ಗೊತ್ತು, ಕಳ್ತನ ಮಾಡೋರು ತುಂಬ ನೀಟಾಗಿ ಗೊತ್ತಿದೆ, ಯಾವ ಮುಟ್ಟಿದ ತಕ್ಷಣ ಏನು ಅಂತ ನೀಟಾಗಿ ಗೊತ್ತಾಗ್ತಾ ಇದ್ದದ್ದು ಬಟ್ಟೆ ಅಂದ ತಕ್ಷಣ. ಬಟ್ಟೆ ಕಳ್ತನ ಆಗಿದೆ ಅಂದರೆ ಬಟ್ಟೆ ಸೇಲ್ ಮಾಡೋರು ಪ್ರತಿಯೊಬ್ಬರು ಎಚ್ಚರಿಕೆ ವಹಿಸಿ, ಬಟ್ಟೆ ತಗೊಳ್ಳೋರು ಕೂಡ ತುಂಬ ಎಚ್ಚರಿಕೆ ವಹಿಸಿ. ಆ ರೀತಿ ಏನಾದ್ರು ಪ್ರಾಬ್ಲಮ್ ಆಯಿತು, ನಿಮಗೆ ಕ್ವಾಂಟಿಟಿ ಕಡಿಮೆ ಬಂತು ಅಂದರೆ ದಯವಿಟ್ಟು ಎಚ್ಚರಿಕೆ ವಹಿಸಿ, ಇದನ್ನು ರೈಸ್ ಮಾಡಿ ಅಂತ ಹೇಳ್ತೀನಿ. ಶೇರ್ ಮಾಡಿ ಇನ್ನೊಂದಷ್ಟು ಜನಕ್ಕೆ, ಇದು ಗೊತ್ತಾಗಬೇಕು ಪ್ರತಿಯೊಬ್ಬರಿಗೂ. ಗೊತ್ತಾಗಲ್ಲ ಗೈಸ್, ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಫ್ರೆಂಡ್ಗಾದಾಗೆ ನಮ್ಗೆ ಇದು ತಲೆಗೆ ಯೋಚನೆ ಬರಲಿಲ್ಲ, ಈ ರೀತಿನೂ ಆಗಿರ್ಬೋದು ಅಂತ. ಪಾಪ ಆಜಿಯೋದ್ರ ಮೇಲೆ ನಾವು ಎತ್ತಾಕೊಂಡು ಅವ್ರು ನಮ್ಮ ಮೇಲೆ ಎತ್ತಾಕೊಂಡು ಕಾಲ ಕಳೆದ್ವಿ ಅಷ್ಟೇ. ಈ ರೀತಿನೂ ಆಗಿದೆ ಅಂತ ನಾನು ನಿಜ ಅನ್ಕೊಂಡಿರಲಿಲ್ಲ, ಈ ರೀತಿನೂ ಆಗುತ್ತೆ ಅಂತ ಅನ್ಕೊಂಡಿರಲಿಲ್ಲ ನಾನು. ನನಗಾದಾಗೇನೆ ನನಗೆ ಗೊತ್ತಾಗಿದ್ದು, ಓಕೆನಾ? ಅಂತಂದರೆ ನೋಡಿ, ಇಲ್ಲ ಗಣೇಶ ಇದೆ, ನಾನು ಹೇಳ್ತೀನಿ ನಿಮಗೆ. ನೋಡಿ, ನಾನು ಗಣೇಶನ ಮುಂದೆ ಕೂತ್ಕೊಂಡು ಹೇಳ್ತಾ ಇದ್ದೀನಿ, ಈ ವರ್ಷ ನೀವು ಗೌರಿ ಹಬ್ಬದಲ್ಲಿ ಕದೀದಿರಲ್ವ ನನ್ನ ಮಕ್ಕಳ ಬಟ್ಟೆನ, ನೆಕ್ಸ್ಟ್ ವರ್ಷ ಗೌರಿ ಹಬ್ಬ ಬರುತ್ತಲ್ಲ ಅವಾಗೂ ನೀವು ತಿರ್ಪೇನೆ, ನೀವು ಬಿಕ್ಸೆ ಬೇಡ್ಕೊಂಡೆ ತಿಂತೀರಾ, ಬರ್ದಿಟ್ಕೊಂಡ್ಬಿಡಿ. ಇವತ್ತು ನಾನು ಕಳ್ಕೊಂಡಿರ್ಬೋದು, ಗೌರಿ ಹಬ್ಬದ ದಿನ ನಾನು ಕಣ್ಣೀರು ಹಾಕಿರ್ಬೋದು, ನನಗೆ ನೋವಾಗಿರ್ಬೋದು, ನನಗೆ ಮೋಸ ಆಗಿರ್ಬೋದು, ನನಗೆ ಅನ್ಯಾಯ ಆಗಿರ್ಬೋದು, ಬಟ್ ನೆಕ್ಸ್ಟ್ ವರ್ಷ ಗೌರಿ ಹಬ್ಬಕ್ಕೆ ನಾನು ನನ್ನ ಮಕ್ಳಿಗೆ 10 ಜೊತೆ ಬಟ್ಟೆ ತಗೊಳ್ಳೋ ಕೆಪಾಸಿಟಿ ನನಗಿರುತ್ತೆ. ಒಂದನ್ನೇ ಯೋಚನೆ ಮಾಡಿ, ನೀವು 10 ರೂಪಾಯಿನ ಮೋಸ ಮಾಡಿ ಯಾವನಾದ್ರೂ ನಾನು ತಿಂತೀನಿ ಅಂದರೆ ನೀವು ಮೋಸ ಮಾಡ್ಕೊಂಡೇ ತಿಂತಾ ಇರ್ತೀರಾ, ಎಂದು ಮೇಲೆ ಬರಲ್ಲ. ನೀವು ಮೇಲೆ ಬರ್ತೀನಿ ಅಂದ್ರೆ ದೇವ್ರು ಹಾಕೊಂಡು ನಿಮ್ಮನ್ನ ಕೆಳಗಡೆ ತುಳಿದೇ ಕಳಿಸ್ತಾನೆ ನಿಮ್ಮನ್ನ. ಯಾವತ್ತೇ ಆಗಲಿ ಮೋಸ ಮಾಡೋದು ತಿನ್ಬೇಡಿ ಗೈಸ್. ಅಕಸ್ಮಾತ್ ತಿಳಿದಿರ ಏನಾದರೂ ಇನ್ನೊಬ್ರಿಗೆ ಏನಾದ್ರೂ ನಮ್ಮ ಕಡೆಯಿಂದ ಒಂಚೂರು ಲಾಸ್ ಆಗಿದ್ರೂ ಕೂಡ ಅದನ್ನು ಸರಿ ಮಾಡೋದಕ್ಕೆ ಟ್ರೈ ಮಾಡಿ. ಅದು ಬಿಟ್ಟು ಮೋಸ ಮಾಡಿಕೊಂಡು ಥೂ, ನಿಮ್ಮದು ಒಂದು ಬಾಳ, ನಿಮ್ಮದು ಒಂದು ಬದುಕ ಅನಿಸುತ್ತೆ ನನಗೆ, ಅಸಹ್ಯ ಅನಿಸುತ್ತೆ. ದೊಡ್ಡವ್ರ ಬಟ್ಟೆ ಅಂತ ಗೊತ್ತಾಗಿದ್ದಾಗ ಎತ್ಕೊಂಡಿದ್ರೆ ಪರವಾಗಿಲ್ಲ, ಎತ್ಕೊಳ್ಳಿ ನೀವು. ಅದು ಚಿಕ್ಕ ಚಿಕ್ಕ ಮಕ್ಳು ಬಟ್ಟೆಗಳು ಅಂತ ಗೊತ್ತಾದ್ಮೇಲೂ ನೀವು ಬಟ್ಟೆಗಳನ್ನ ಕದಿತೀರಾ ಮಕ್ಕಳದು ಅಂದರೆ ನಿಮ್ಗೆ ನಾಚಿಕೆ ಆಗ್ಬೇಕು, ನೀವು ಮನ್ಸರೇ ಅಲ್ಲ ನೀವು. ನಿಜ ಹೇಳ್ಕೊಡ್ದಿಕ್ಕೆ ಅಸಹ್ಯ ಅನ್ಸುತ್ತೆ ಇದು ನನಗೆ. ಅಂದರೆ ಅವತ್ತಿನ ದಿನ ಎಷ್ಟು ನೋವಾಯ್ತು ಗೊತ್ತಾ? ಆ ಮಕ್ಕಳ ಶಾಪ, ಈ ತಾಯಿ ಶಾಪ ಇದೆ ಅಲ್ಲ, ಅದು ಯಾವತ್ತೂ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಅವತ್ತು ಗೈಸ್ ಎಷ್ಟು ನೋವಾಗಿದೆ ಅಂದರೆ ಗೌರಿ ಹಬ್ಬದ ದಿನ ನಂಗೆ ಬೆಳಿಗ್ಗೆ ಬೆಳಗ್ಗೆನೇ ಫೋನ್ ಮಾಡಿದೆ ಅವಳಿಗೆ, ಮೂಡ್ ಆಫ್ ಗೈಸ್ ನಂದು, ಎಷ್ಟು ಬೇಜಾರಾಯಿತು. ನನ್ನ ಮಕ್ಕಳಿಗೆ ಬಟ್ಟೆ ಕಳಿಸಿದ್ದೀನಿ ನಾನು, ನನ್ನ ಮಕ್ಕಳು ಬಟ್ಟೆ ಅಂದರೆ ಸರ್ಪ್ರೈಸ್ ಆಗಿರುತ್ತೆ ಅವ್ರಿಗೆ, ಅವ್ರು ಫುಲ್ ಖುಷಿ ಪಡ್ತಾರೆ, ಅವ್ರು ಹಾಕೊಳ್ತಾರೆ, ನಾನು ಅದನ್ನು ನೋಡ್ತೀನಿ ಅವ್ರು ಹಾಕೊಂಡಿರೋದನ್ನ ಅಂತ ಅಂದ್ಬಿಟ್ಟು 108 ಆಸೆಗಳನ್ನ ಇಟ್ಕೊಂಡಿರ್ತೀವಿ. ಆ ಮಕ್ಕಳು ಕೂಡ ಅಷ್ಟೇ ಆಸೆಗಳನ್ನ ಇಟ್ಕೊಂಡು ಅದಕ್ಕೆಲ್ಲ ತಣ್ಣೀರು ಎರಚಿದ್ರಿ ನೋಡಿ ನೀವು. ಅದರಲ್ಲಿ ಒಂದು ಬಟ್ಟೆ, ಒಂದು ಗೌರಿ ಹಬ್ಬ ಜಸ್ಟ್ ಒಂದು 2-3 ದಿನ ಇದೆ ಗೌರಿ ಹಬ್ಬ, ಅದರಲ್ಲಿ ಒಂದು ಬಟ್ಟೆ ಇದೆ ಅಂತ ಅಂದಾಗ ನೀವು ಅರ್ಥ ಮಾಡ್ಕೋಬೋದಿತ್ತು ಅದರಲ್ಲಿ ಎಷ್ಟು ಭಾವನೆಗಳು ಅಡಗಿದಾವೆ. ಅದು ಅರ್ಥನೇ ಮಾಡ್ಕೊಂಡಿಲ್ಲ, ಅದ್ರ ಹಿಂದೆ ಎಷ್ಟೆಷ್ಟು ಫೀಲಿಂಗ್ಸ್ ಇದೆ ಅನ್ನೋದನ್ನ ದೇವರೇ ಅರ್ಥ ಮಾಡಿ.
ಫೀಲಿಂಗ್ ಜೊತೆ ಆಟ ಆಡ್ತಾರೆ ನೋಡಿ, ಅವ್ರು ಎಂದೂ ಉದ್ಧಾರ ಆಗಲ್ಲ. ಒಬ್ಬ ಮನುಷ್ಯನ ಫೀಲಿಂಗ್ ಜೊತೆ ಯಾರು ಆಟ ಆಡ್ತಾರೆ ಅವ್ರು ಯಾರು ಎಂದೂ ಉದ್ಧಾರ ಆಗಲ್ಲ. ನಿಮಗೂ ಒಂದೊಂದು ದಿನ ಇಂಥ ಇದಕ್ಕಿಂತ ಅಪ್ಪನಂಥ ಕಷ್ಟಗಳು ಬಂದೇ ಬರುತ್ತೆ ನಿಮ್ಗೆ. ಯಾಕೆಂದರೆ ಒಂದು ಹೆಣ್ಮಗಳನ್ನ, ಒಂದು ಹೆಣ್ಮಗಳು ಫೀಲಿಂಗ್ ಜೊತೆ ಆಟ ಆಡಿದ್ರಿ ನೋಡಿ. ಒಂದು ಪಾಪು ಬಟ್ಟೆ ಅಂದಾಗ ನೀವು ಅರ್ಥ ಮಾಡ್ಕೋಬೇಕಿತ್ತು ಅದನ್ನ. ಅದ್ರ ಹಿಂದೆ ಎಷ್ಟು ಫೀಲಿಂಗ್ಸ್ ಇದೆ, ಎಷ್ಟು ಭಾವನೆಗಳು ಅಡಗಿರ್ತವೆ. ಅದು ಹಬ್ಬ ಹತ್ತಿರದಲ್ಲೇ ಇದೆ, ಒಂದು ಮಗುಗೊಂದು ಬಟ್ಟೆ, ಅದು ನಾನು ಕದಿಬಾರ್ದು, ವಾಪಸ್ ಹಾಕ್ಬಿಡೋಣ ಅನ್ನೋದು ನಿಮ್ಗೆ ಬರಲಿಲ್ಲ ಅಲ್ಲ. ಒಂದು ಮಗು ಬಟ್ಟೆನೂ ಕದ್ಬಿಟ್ರಲ್ಲ ನೀವು, ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಗೈಸ್, ಇಂಥವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಅಕಸ್ಮಾತ್ ಇವ್ರು ಕಳ್ತನ ಮಾಡ್ತಿರೋರು ಈ ವಿಡಿಯೋ ನೋಡಿದ್ರು ಕೂಡ ಇನ್ನೂ ಕದೀದಿಕ್ಕೆ ಟ್ರೈ ಮಾಡೇ ಮಾಡ್ತಾರೆ. ಅವ್ರು ಯಾವತ್ತೂ ಬುದ್ಧಿ ಕಲಿಯಲ್ಲ ಅವರು. ಸಾಕಷ್ಟು ಬೇಜಾರಾಯಿತು ಗೈಸ್ ಅವತ್ತು. ಎಷ್ಟು ಬೇಜಾರಾಯಿತು ಅಂದರೆ, ನನ್ನ ಮಕ್ಕಳೇ ನನಗೆ ಹೇಳಿದ್ದಾರೆ, ಯಾಕಮ್ಮ ಅಳ್ತೀಯ ಬಿಡು, ಬೇಡ ಹೋಗ್ಲಿ ಬಿಡಿ, ನಮ್ಗೆ ಹಂಗೆ ಪರವಾಗಿಲ್ಲ ಬಿಡಿ, ಇಲ್ಲದೇ ಇದ್ರೆ ಪರವಾಗಿಲ್ಲ ಬಿಡಿ, ಇದೇ ಪ್ಯಾಂಟ್ಗೆ ಇನ್ನೊಂದು ಬೇರೆ ಟಿ ಶರ್ಟ್ ಹಾಕತ್ತೀನಿ ಬಿಡಿ ಅಂತ ಅವರೇ ಸಮಾಧಾನ ಮಾಡಿದ್ದಾರೆ ನನಗೆ. ನನಗೆ ಅಷ್ಟು ಅಂದರೆ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗಲಿಲ್ಲ ನನಗೆ. ಈ ಥರ ಚಿಕ್ಕ ಪುಟ್ಟ ಏನೋ ಒಂದು ಖುಷಿ ಕಾಣ್ತಾ ಇರ್ತೀವಿ, ಅಂಥದಕ್ಕೆಲ್ಲ ಏಟು ಬಿದ್ದಾಗ ನಂಗೆ ಸಹಿಸ್ಕೊಳ್ಳೋದಕ್ಕೆ ಆಗಲ್ಲ ನನಗೆ. ತುಂಬ ಹತ್ಬಿಟ್ಟಿದ್ದೀನಿ ಅವತ್ತು. ನಂತರ ಸಂಜೆ ತನಕ ನನಗೆ ಮೂಡೇ ಇರಲಿಲ್ಲ ಅಂತ ಹೇಳ್ಬೋದು. ಸಾಕಷ್ಟು ಬೇಜಾರಾಗ್ಬಿಡುತ್ತೆ ನನಗೆ. ಹತ್ರದಲ್ಲಿ ಇದ್ದಿದ್ರೆ ಏನೋ ಒಂದು ತಗೋ ಇನ್ನೊಂದು ಕೊಡ್ಸ್ಬಿಡೋಣ ಅಂತ ಕೊಡಿಸ್ಬಿಡ್ತಾ ಇದ್ದೆ. ಬಟ್ ಅಷ್ಟು ದೂರದಲ್ಲಿದ್ದಾರೆ, ನಾನು ಪ್ಯಾಕಿಂಗ್ ಮಾಡೋಕ್ಕಾಗಲ್ಲ, ಮತ್ತು ನಾನು ಹಬ್ಬದ ದಿನ ಅಲ್ಲಿ ಹೋಗೋದಕ್ಕಾಗಲ್ಲ. ನಂದು ಇಲ್ಲಿ ಏನಿದೆ ಎಲ್ಲ ಬಿಟ್ಬಿಟ್ಟು ಎಷ್ಟು ನೋವಾಗುತ್ತೆ ಹೇಳಿ, ಎಷ್ಟು ಬೇಜಾರಾಗುತ್ತೆ ಹೇಳಿ. ನಾನು ತುಂಬ ಪ್ರೀತಿಯಿಂದ ನಂಗೆ ಇಂಥದೇ ಬಟ್ಟೆ ಬೇಕು ಅಂತ ನಾನು ತೆಗೆದು ಹಾಕಿದ್ದು ಕಳವಾಯಿತು ಅಂದಾಗ ತುಂಬ ನೋವಾಗುತ್ತೆ. ಬಟ್ ನಾನು ಇದನ್ನು ಹೇಳ್ಬೇಕಿತ್ತು, ಪ್ರೂಫ್ ಸಮೇತ ನಾನು ತೋರಿಸ್ಬೇಕಿತ್ತು ನಿಮಗೆ, ತೋರಿಸಿದ್ದೀನಿ. ಮೇ ಬಿ ಎಲ್ಲರೂ ಎಚ್ಚರಿಕೆ ವಹಿಸಬೇಕು ಅನ್ನೋ ಒಂದು ರೀಸನ್ಗೆ ಈ ಒಂದು ವಿಡಿಯೋನ ನಾನು ಮಾಡಿದೆ. ಎಲ್ರಿಗೂ ಗೊತ್ತಾಗಲಿ ಈ ರೀತಿ ಒಂದು ಕೂಡ ಸ್ಕ್ಯಾಮ್ ಕೂಡ ನಡೀತಾ ಇದೆ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಆ ದೇವರೇ ನೋಡ್ಕೊಳ್ಳಿ ಅವರನ್ನು. ಈ ರೀತಿ ಸ್ಕ್ಯಾಮ್ಗಳು ಕೂಡ ನಡೀತವೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ಈ ಒಂದು ಅನುಭವ ಆದಮೇಲೆ ಗೊತ್ತಾಗಿದ್ದು. ನಾವು ಎಚ್ಚರಿಕೆ ವಹಿಸಲೇಬೇಕು. ಇವಾಗ ನಾನು ಕೂಡ ಒಂದು ಹೊಸ ಬಿಸ್ನೆಸ್ನ ಶುರು ಮಾಡ್ತಾ ಇದ್ದೀನಿ. ಖಾಲಿ ಈಗ ಒಂದು ಹೊಸ ಬಿಸ್ನೆಸ್ ನಾನು ಖಂಡಿತ ಹೇಳ್ತೀನಿ ನಿಮಗೆ ಮುಂದಿನ ದಿನಗಳಲ್ಲಿ ಯಾವ ಬಿಸ್ನೆಸ್ನ ಶುರು ಮಾಡ್ತಾಯಿದ್ದೀನಿ ಹೊಸದಾಗಿ ಅಂತ ಅಂದ್ಬಿಟ್ಟು. ಒಂದು ಕ್ಷಣಕ್ಕೆ ನನಗೆ ಭಯ ಆಯಿತು, ಅಪ್ಪ ನಾನು ಹಿಂಗೆಲ್ಲ ಅಂದ್ಕೊಂಡಿದ್ದೆ ಅಲ್ವಾ, ಈ ರೀತಿ ಎಲ್ಲ ಆಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತಲ್ವಾ. ಅಂದರೆ ಒಂದು ಕಸ್ಟಮರ್ನ ಕಳ್ಕೊಂಡಂಗೆ ಅಲ್ಲಿ ನಂದು ಒಂದು ಮತ್ತೆ ಇನ್ನೊಂದೇನೋ ಕಸ್ಟಮರ್, ಈಗ ನನ್ನ ತಂಗಿ ಆಗೋದಕ್ಕೆ ಓಕೆ, ಅಕ್ಕ ತಂಗಿ ಆಗೋದಕ್ಕೆ ಏನೋ ಮಾತಾಡ್ಕೊಂಡ್ವಿ, ಎಲ್ಲ ಸರಿ ಹೋಯ್ತು. ಇಲ್ಲಿ ಕಳ್ಳ ಯಾರು ಅಂತಲೂ ಗೊತ್ತಾಯ್ತು ನಮಗೆ. ಬಟ್ ಅದೇ ಬೇರೆ ಕಸ್ಟಮರ್ ಕೊಟ್ಟಾಗ ಅವ್ರು ನನ್ನ ಮೇಲೆ ಹೇಳ್ತಾರೆ, ನಾನು ಅವ್ರ ಮೇಲೆ ಹೇಳ್ತೀನಿ. ಆ ಕಸ್ಟಮರ್ನೇ ನಾನು ಕಳ್ಕೊಂಡಂಗೆ. ದುಡ್ಡಿಸ್ಕೊಂಡ್ರು, 2000 ರೂಪಾಯಿ ಐಟಮ್ಸ್ ಕೊಡೋ ಜಾಗದಲ್ಲಿ 1000 ಕೊಟ್ಟರು, ಇವಾಗ ಹಿಂಗೆ ಮಾಡಿದ್ದೀರಾ ಅಂತಂದರೆ ವಾದ ಮಾಡ್ತಾರೆ, ಒಪ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡು ಒಂದು ಕಸ್ಟಮರ್ನ ಕಳ್ಕೊಂಡ್ವಿ ಅಂದರೆ ಅವರು ಪಕ್ಕದವ್ರು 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 ಹೇಳಿ ಎಷ್ಟು ಕಸ್ಟಮರ್ ಹೋಗ್ತಾರೆ ಹೇಳಿ ನನಗೆ ಅಲ್ವಾ. ಈ ರೀತಿ ಒಂದು ಇನ್ಸಿಡೆಂಟ್ ಆಗಿಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಅದನ್ನ ನೆನ್ಸ್ಕೊಂಡು ನಂಗೆ ಭಯ ಆಯಿತು, ಅಮ್ಮ ಹಿಂಗೆ ಎಲ್ಲ ಅನ್ಕೊಂಡ್ನಲ್ವಾ, ಒಂದು ಏನೋ ಇನ್ನೊಂದು ಬಿಸ್ನೆಸ್ ಶುರು ಮಾಡುವ ಅಂದ್ಕೊಂಡ್ನಲ್ವಾ ಅಂತಂದ್ಬಿಟ್ಟು ಶಾಕ್ ಆದೆ ನಾನು. ಮೇ ಬಿ ನಿಮ್ಗೆ ಯಾರಿಗಾದ್ರೂ ಈ ರೀತಿ ಏನಾದ್ರೂ ಸಿಚುವೇಶನ್ ಎದುರಾಗಿದ್ರೆ ಅದನ್ನ ಮೆನ್ಷನ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಒಂದಷ್ಟು ಜನಕ್ಕೂ ಇದು ಗೊತ್ತಾಗಲಿ, ರೀಚ್ ಆಗಲಿ. ಅಥವಾ ಅದು ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನಿಮಗೆ ನೀವೇನಾದ್ರು ಬುಕ್ ಮಾಡ್ಕೊಂಡ್ರಿ ಏನಾದ್ರು ಐಟಮ್ಸ್ ಅಂತಂದರೆ ಒಂದು ವಾರದೊಳಗಡೆ ರೀಚ್ ಆಗಬೇಕು. ಅದು ರೀಚ್ ಆಗಲಿಲ್ಲ ಅಂದರೆ ದಯವಿಟ್ಟು ಅದನ್ನ ವಿಚಾರಿಸಿ, ಓಕೆನಾ? ಇಲ್ಲಿ ಒಂದು ಇನ್ಸಿಡೆಂಟ್ ಏನಾಗಿತ್ತು ಅಂದರೆ, ನನಗೆ ಸ್ವಲ್ಪ ದಿನಗಳ ಹಿಂದೆನೇ ಒಬ್ಬರಿಗೆ ನಾನು ಆರ್ಡರ್ನ ಕಳಿಸಿರ್ತೀನಿ. ಅದೇನಾಗಿದೆ, 20 ಡೇಸ್ ಆಗಿದೆ, ಬಟ್ ಅವ್ರು ನನಗೆ ಒಂದು ವಿಚಾರನೂ ಹೇಳಿಲ್ಲ. ಅಂದರೆ ನಾನು ಗೈಸ್, ನಾನು ಒಂದೊಂದ್ಸಲ ವಿಚಾರಿಸ್ತಾ ಇರ್ತೀನಿ ಅವ್ರಿಗೆ ಮೆಸೇಜ್ ಹಾಕಿ. ಕೆಲವೊಂದು ಟೈಮ್ ವಿಚಾರಿಸೋದಕ್ಕೆ ಆಗಲ್ಲ ಅಂದರೆ ಜಾಸ್ತಿ ಆದಾಗ ಏನೋ ಅದು ಬಿಟ್ಬಿಡ್ತೀನಿ ನಾನು, ಅಲ್ಲಿಗೆ ಹೋಗಿರುತ್ತೆ. ಅಂದರೆ ಒಂದಷ್ಟು ಜನ ಏನು ಮಾಡ್ತಾರೆ, ಮ್ಯಾಮ್ ಮೆಟೀರಿಯಲ್ಸ್ ಎಲ್ಲ ಬಂದು ತಲುಪ್ತು ಅಂತ ಮೆಸೇಜ್ ಹಾಕ್ತಾರೆ. ಒಂದಷ್ಟು ಜನ ಅವ್ರ ಪಾಡಿಗೆ ಸುಮ್ಮನೆ ಹಾಕ್ತಾರೆ. ಅಂದರೆ ನಾವು ಅಷ್ಟೇ ಅಲ್ವಾ, ಮೆಟೀರಿಯಲ್ಸ್ ಬಂತು ಅಂದರೆ ಸುಮ್ಮನೆ ಹಾಕ್ಬಿಡ್ತೀನಿ, ತಲೆ ಕೆಡಿಸ್ಕೊಳ್ಳಲ್ಲ, ಹಾಕಕ್ಕೆ ಹೋಗಲ್ಲ. ಕೆಲವೊಂದು ಟೈಮ್ ಹಾಕಿರ್ತೀವಿ ಹಂಗೆ. ಇದೇನಾಗಿದೆ, ಪಾಪ ಅವ್ರಿಗೆ ಹೋಗಿ ತಲುಪೇ ಇಲ್ಲ. ಇವ್ರೇನು ಮಾಡಿದ್ದಾರೆ, ನನಗೆ ಯೂಟ್ಯೂಬಲ್ಲಿ ಬಂದ್ಬಿಟ್ಟು ಮೆಸೇಜ್ ಹಾಕಿದ್ದಾರೆ. ಒಂದು ವಿಡಿಯೋ ಹಾಕಿರ್ತೀನಿ ಹೀಗೆ, ಆಗ ಯೂಟ್ಯೂಬಲ್ಲಿ ಬಂದ್ಬಿಟ್ಟು ಮೆಸೇಜ್ ಹಾಕಿರ್ತಾರೆ, ಮ್ಯಾಮ್ ನನಗೆ ಇನ್ನೂ ಆರ್ಡರ್ ಬಂದಿಲ್ಲ ಅಂತ ಅಂದ್ಬಿಟ್ಟು. ನಾನು ಅನ್ಕೊಂಡೆ, ಯಾರಿದು ಯೂಟ್ಯೂಬಲ್ಲಿ ಮೆಸೇಜ್ ಹಾಕಿದ್ರೆ ನನಗೆ ಹೆಂಗೆ ಗೊತ್ತಾಗುತ್ತೆ, ಯಾರಿದು ಯೂಟ್ಯೂಬಲ್ಲಿ ವಾಟ್ಸಪ್ಪಲ್ಲಿ ಬಂದು ಮೆಸೇಜ್ ಹಾಕ್ತೀರಾ, ಅಲ್ಲಿ ಹಾಕ್ತಾ ಇದ್ದಾರಲ್ಲ, ಸುಮ್ಮನೆ ಹೆಸ್ರು ಹಾಳು ಮಾಡೋಕ್ಕೆ ಯಾರೋ ಮಾಡ್ತಾರೆ ಬಿಡು ಅಂತ ಬಿಡು, ಅದು ತಲೆ ಕೆಡಿಸ್ಕೊಳ್ಳಲ್ಲ, ಸುಮ್ಮನೆ ಹಾಕ್ತೀನಿ ನಾನು. ಅದಾಗಿ ಕೂಡ ಅವರು ಅದು ಅವತ್ತೊಂದು ದಿನಾನೂ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿಲ್ಲ ನನಗೆ. 2 ದಿನ ಮೇಲೆ ಮೆಸೇಜ್ ಹಾಕಿದ್ರು ಮತ್ತೆ ವಾಟ್ಸಪ್ಪಲ್ಲಿ, ಮ್ಯಾಮ್ ಮೆಟೀರಿಯಲ್ಸ್ ಇನ್ನೂ ಬಂದಿಲ್ಲ ನನಗೆ ಅಂತ. ಯಾಕೆ ಬಂದಿಲ್ಲ ಇವ್ರಿಗೆ, ಯಾಕೆ ಇನ್ನೂ ಮೆಟೀರಿಯಲ್ಸ್ ಹೋಗಿಲ್ಲ ಅಂತ ಅಂದ್ಬಿಟ್ಟು ನಾನು ಎನ್ಕ್ವೈರಿ ಮಾಡಿದಾಗ, ಎನ್ಕ್ವೈರಿ ಮಾಡ್ತೀನಿ ನಾನಲ್ಲಿ. ಆವಾಗ ಇಲ್ಲ ಮ್ಯಾಮ್ ನೋಡ್ತೀನಿ, ರೀಚ್ ಆಗಿದೆ, ಅಲ್ಲಿ ಹೋಗಿದೆ ಅವ್ರು ಈಸ್ಕೊಂಡು, ಮ್ಯಾಮ್ ಒಂದು ಸ್ವಲ್ಪ ಹೋಗಿ ಈಸ್ಕೊಳ್ಳಿ ಅಂತ ಅಂದಾಗ ಅವರು ಅದ್ರ ನಾಳೆಗೆ ಹೋಗ್ತಾರೆ ಈಸ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿ ಬಂದೇ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಮತ್ತೆ ಕಾನ್ಫರೆನ್ಸ್ ಕಾಲ್ ಹಾಕೊಂಡು ನಾನು ಅವತ್ತು ಮೆಟ್ರೋದಲ್ಲಿ ಇರ್ತೀನಿ ನಾನು. ಆ ಗಲಿಬಿಲಿಲಿ ಇವ್ರದ್ದೆಲ್ಲ ಗಲಿಬಿಲಿ ಗಲಿಬಿಲಿ. ಅವತ್ತು ಫುಲ್ ಟೆನ್ಷನ್ ಆಗಿತ್ತು ಅಂತಲೇ ಹೇಳ್ಬೋದು. ಕಡೆಗೆ CC camera ಅವ್ರು ಬೈತಾರೆ ನಮ್ಮ ಸರು, CC ಕ್ಯಾಮ್ರಾದಲ್ಲಿ ನೀ ಎತ್ಕೋಗಿರೋದು ನಾನು ನೋಡಿಲ್ವಾ, ತಂದಿಡು ಅಂತ ಅಂದ್ಬಿಟ್ಟು ಆ ರೀತಿ ಎಲ್ಲ ಮಾತುಗಳು ಆಡಿ ಕಡೆಗೆ ಅವ್ರು ಕೊಡಿಸಿದ್ದಾಯ್ತು ಮೆಟೀರಿಯಲ್ಸ್ನ. 20 ಡೇಸ್ ಆದಮೇಲೆ ಮೆಟೀರಿಯಲ್ಸ್ ಅವ್ರ ಕೈ ತಲುಪ್ತು ಕಡೆ. ಅಂದರೆ ನೀವು ಸೈಲೆಂಟ್ ಆಗ್ಬಿಟ್ಟು ನಾನು ಸೈಲೆಂಟ್ ಆಗ್ಬಿಟ್ಟೆ ಅಂದರೆ ಮೆಟೀರಿಯಲ್ಸ್ ಮಿಸ್ ಆಗಿಬಿಡುತ್ತೆ. ಕೆಲವೊಂದು ಟೈಮು ತುಂಬ ಲೇಟ್ ಆದಾಗ ಮೆಟೀರಿಯಲ್ಸ್ ಮಿಸ್ ಆಗುತ್ತೆ, ಮತ್ತು ಅದನ್ನ ಹುಡ್ಕೋದಿಕ್ಕೂ ಕಷ್ಟ ಆಗ್ಬಿಡುತ್ತೆ. ಏನಿದ್ರು ಒಂದು ವಾರ ಅಥವಾ ಒಂದು 10 ಡೇಸ್ ಗೈಸ್, ಜಾಸ್ತಿ ದಿನ ಏನು ಬೇಕಾಗಲ್ಲ. ಜಸ್ಟ್ ಒಂದು 5ರಿಂದ 6 ದಿನದಲ್ಲಿ ಎಲ್ಲಿಂದ ಎಲ್ಲಿಗಾದ್ರೂ, ಈಗ ಡೆಲ್ಲಿಗೂ ಕಳ್ಸಿದ್ದೀನಿ, ನಾನು ಕೇರಳಗೂ ಕಳ್ಸಿದ್ದೀನಿ, ಓಕೆನಾ? ಒಂದು 5-6 ದಿನದಲ್ಲಿ ರೀಚ್ ಆಗಿಬಿಡುತ್ತೆ. ಅಕಸ್ಮಾತ್ ರೀಚ್ ಆಗಿಲ್ಲ ಅಂತಂದರೆ 8 ದಿನದೊಳಗೂ ವೆಯ್ಟ್ ಮಾಡಿ. 8 ದಿನ ಆದರೂ ರೀಚೇ ಆಗಿಲ್ಲ ಅಂತಂದರೆ ದಯವಿಟ್ಟು ಒಂದು ಮೆಸೇಜ್ ಹಾಕಿ, ಓಕೆನಾ? ಸೈಲೆಂಟಾಗಿ ಇರಬೇಡಿ. ಅವ್ರು ಬ್ಯುಸಿ ಇದ್ರೆ, ನಾನು ಎಷ್ಟೇ ಬ್ಯುಸಿ ಇದ್ರೂ ನಾನು ಈ ಹಬ್ಬದ ಟೈಮಲ್ಲಿ ನೋಡಿ, ನಾನು ಹಬ್ಬದ ಟೈಮಲ್ಲಿ 2 ದಿನ ನಾನು ಕೊರಿಯರ್ ಮಾಡೋಕ್ಕಾಗಿಲ್ಲ ನನಗೆ. ಇಲ್ಲದಿಂದವರೆಗೂ ಕೊರಿಯರ್ ಮಾಡಿದ್ದೀನಿ, ಸಾಕಷ್ಟು ಕೊರಿಯರ್ ಮಾಡಿದ್ದೀನಿ, ಸ್ನಾನನೂ ಮಾಡ್ದಿರ ಹೋಗಿ ಕೊರಿಯರ್ ಮಾಡಿದ್ದೀನಿ ಗೈಸ್. ನಾನು ಆ ಒಂದು ವಿಡಿಯೋ ಕೂಡ ಮಾಡಿಟ್ಟಿದ್ದೀನಿ, ನೀವು ನೋಡ್ರೆ ಏನಂತೀರೋ ಆ ವಿಡಿಯೋದಲ್ಲಿ ನನ್ನನ್ನು ಆ ಲೆವೆಲ್ ನಾನು ವಿಡಿಯೋ ಮಾಡಿದ್ದೀನಿ. ಬಟ್ 2 ಹಬ್ಬ ಏನಿದೆ ಇದು, ಈ 2 ದಿನ ನಾನು ಮಾಡೋಕ್ಕಾಗಿಲ್ಲ ಕೊರಿಯರ್ನ. ಅದನ್ನ ನಾನು ಹೇಳ್ಬಿಟ್ಟಿದ್ದೀನಿ ಕಸ್ಟಮರ್ಗೆ, ಮಾಡೋಕ್ಕಾಗಿಲ್ಲಪ್ಪ ನಾಳೆಯಿಂದ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು, ಈ ರೀತಿ, ಓಕೆನಾ? ಅದನ್ನು ಬಿಟ್ಟರೆ ಇನ್ನೆಲ್ಲ ಟೈಮಲ್ಲೂ ನಾನು ಕೊರಿಯರ್ ಮಾಡ್ತೀನಿ ಗೈಸ್, ಮಿಸ್ಸೇ ಮಾಡಲ್ಲ ನಾನು. ನೀವು ಆರ್ಡರ್ನ ಕೊಟ್ಟು ಒಂದಿನ ಅವತ್ತೇ ಮಾಡಿರ್ತೀನಿ, ಇಲ್ಲ ಅಂದ್ರೆ ನಾಳೆಗಂತೂ ಮಾಡಿರ್ತೀನಿ ಖಂಡಿತ, ಓಕೆನಾ? ಹಿಂಗೆ ಇಲ್ಲಿ ಸಾಕಷ್ಟು ಇದ್ದಾವೆ ವಿಚಾರಗಳು ತಿಳ್ಕೊಳ್ಳೋದಕ್ಕೆ. ನೋಡೋಣ, ಇದು ಇನ್ನೂ ನಡೀತಾ ಇದೆ, ಅವರು ಸಿಗ್ತಾರಾ ಏನು, ಇವ್ರು ಕಂಡುಹಿಡಿತಾರೆ, ಇವ್ರಿಗೆ ಸ್ವಲ್ಪ ಪ್ರೆಷರ್ ಹಾಕ್ಬೇಕು ನಾವು, ಇವರು ಮಾಡಲೇಬೇಕು ಈ ಕೆಲಸನ. ಈಗ ಪೋಸ್ಟ್ ಆಫೀಸ್ ಅವ್ರು ಏನಿದ್ದಾರೆ, ಆಮೇಲೆ ಒಂದೊಂದು ವಿಚಾರ ಏನು ಗೊತ್ತಾ ಗೈಸ್ ನಿಮಗೆ, ಪೋಸ್ಟ್ ಆಫೀಸಲ್ಲಿ ಕೂಡ ನನಗೆ ಬೇಜಾರಾಗಿದೆ. ಅಲ್ಲಿ ಪೋಸ್ಟ್ ಆಫೀಸಲ್ಲಿ ಹೇಗೆ ಅಂತಂದರೆ, ಒಬ್ಬರು ಕಸ್ಟಮರ್ ಯಾರು ಬಂದಿದ್ದಾರೆ ಅಂದರೆ ಅವ್ರಿಗೆ ರೆಸ್ಪಾನ್ಸೇ ಮಾಡಲ್ಲ. ಈ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದೀನಿ ಅನ್ನೋ ದುರಾಂಕಾರನೋ, ಹೆವಿ ಸಂಬಳ ಬರ್ತಾಯಿದೆ ಅನ್ನೋ ದುರಾಂಕಾರನೋ ನನಗೆ ನಿಜ ಗೊತ್ತಿಲ್ಲ. ದಯವಿಟ್ಟು ನೀವು ಯಾವುದೇ ಲೆವೆಲಲ್ಲಿ ಇರಲಿ, ಒಂದು ವ್ಯಕ್ತಿ ಬಂದು ನಿಮ್ಮ ಮುಂದೆ ನಿಂತಾಗ ನೀವು ಮನುಷ್ಯರೇ, ಅವರು ಮನುಷ್ಯರೇ, ಒಂದು ರೆಸ್ಪೆಕ್ಟ್ ಕೊಡಿ. ಯಾವುದೇ ವ್ಯಕ್ತಿ ಬಂದು ನನ್ನ ಮುಂದೆ ನಿಂತ್ಕೊಳ್ಳಿ, ರೆಸ್ಪೆಕ್ಟ್ ಕೊಡೋದನ್ನ ಕಲೀರಿ ಮೊದಲು. ಅವ್ನು ಯಾವುದೇ ಸ್ಥಿತಿ ಬಂದು ನಿಂತ್ಕೊಂಡ್ರು ರೆಸ್ಪೆಕ್ಟ್ಫುಲ್ ಆಗಿರ್ಬೇಕು ನೀವು. ನೀವು ಯಾವುದೇ ಅಧಿಕಾರಿ ಆಗಿರಿ, ದೊಡ್ಡ ಅಧಿಕಾರಿ ಆಗಿರಿ, ಅವ್ನು ಭಿಕ್ಷುಕ ಬಂದು ನಿಮ್ಮ ಮುಂದೆ ನಿಂತ್ಕೊಂಡ್ರು ಅವನು ಮನುಷ್ಯರೇ, ನೀವು ಮನುಷ್ಯರೇ, ರೆಸ್ಪೆಕ್ಟ್ ಕೊಡಿ ಅವನಿಗೆ. ಏನಕ್ಕೆ ಬಂದು ನಿಂತಿದ್ದಾನೆ ಅಂತ ಕೇಳಿ ನೀವು. ಅವನು ನಿಮಗೆ ಮಾತಾಡ್ತಿದ್ರು ನೀವು ದೌಲತ್ತಿನ ಮೇಲೆ ಎಲ್ಲೋ ನೋಡ್ಕೊಂಡು ಹಾ ಹೂ ಅಂತ ಅನ್ನೋದಲ್ಲ. ನಾನು ತುಂಬ ಜನ ನೋಡ್ತೀನಿ ಇದು ಮಾಡ್ತೀರಾ, ಹಂಗೆ ಮಾಡಬೇಡಿ. ಎಷ್ಟೇ ಕೆಲಸ ಇರಲಿ, ಏನು ಜಸ್ಟ್ 5 ನಿಮಿಷ ಏನು ಬಂದಿದ್ದೀರಾ, ಅವ್ರದ್ದು ಏನು ಪ್ರಾಬ್ಲಮ್ ಇದೆ ಹೇಳ್ಬಿಟ್ರೆ ಮುಗ್ದೋಯ್ತು. ಪೋಸ್ಟ್ ಆಫೀಸಲ್ಲಿ ನನಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಹೋಗ್ಬಿಟ್ಟು ಎಷ್ಟೇ ಮಾತಾಡ್ತಿದ್ರು ಮಾತಾಡಲ್ಲ ಗೈಸ್. ಹೌದಾ ಅನ್ಕೊಂಡು ಕಂಪ್ಯೂಟರ್ ನೋಡ್ಕೊಂಡು ಕೂತಿರ್ತಾರೆ, ಅವ್ರಿಗೆ ಅವರೇ ಮಾತಾಡ್ಕೋತಾರೆ. ನಾವು ನಿಂತಿದ್ದೀವಿ ಅನ್ನೋ ಒಂದು ಕಾಮನ್ ಸೆನ್ಸು ಅವ್ರಿಗಿರಲ್ಲ. ನಾವೇನೋ ಕೇಳ್ತಾ ಇದೀವಿ ಅವ್ರಿಗೆ ರೆಸ್ಪಾನ್ಸ್ ಮಾಡಬೇಕು ಅನ್ನೋದು ಇರಲ್ಲ ಅವ್ರಿಗೆ. ಹಂಗಾಗಿ ನಂಗೆ ಸಾಕಷ್ಟು ಬೇಜಾರಾಗ್ಬಿಡುತ್ತೆ ನನಗೆ. ಪೋಸ್ಟ್ ಆಫೀಸ್ ನಿಜವಾಗ್ಲೂ ಹೆಂಗೆ ಮೈಯೆಲ್ಲ ಉರಿಯುತ್ತೆ ಅಂದ್ಮೇಲೆ ಹಂಗೂ ಮೈಗೆ ಬಂದು ಹೇಳಿದೆ ನಾನು, ಹಿಂಗೆಲ್ಲ ನಡ್ಕೋತಾರೆ ಅಲ್ಲಿ, ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ನಾವು ಕೇಳಿದ್ದಕ್ಕೆ ಆನ್ಸರ್ ಮಾಡಲ್ಲ ಅಂತ. ಅದಕ್ಕೆ ಅವ್ರು ಹೇಳ್ತಾಯಿದ್ರು ನನ್ನನ್ನು ಕರ್ಕೊಂಡು ಹೋಗ್ಬೇಕಿತ್ತು ಅಂತ. ಮೈ ಜಗಳನೇ ಮಾಡಾಕ್ಬಿಡ್ತಾರೆ ಅಂತ ಕಡೆ ಎಲ್ಲ ರೆಸ್ಪಾನ್ಸ್ ಮಾಡಲಿಲ್ಲ ಅಂತಂದರೆ. ಅಂದರೆ ನಾನು ಹೇಳೋದು ಇಷ್ಟೇ, ಒಬ್ರು ಯಾರೋ ಒಂದು ವ್ಯಕ್ತಿ ಬಂದು ನನ್ನ ಮುಂದೆ ನಿಂತ್ಕೊಂಡ್ರು ಅಂದರೆ ರೆಸ್ಪಾನ್ಸ್ ಮಾಡಬೇಕಷ್ಟೆ. ಅದನ್ನು ನಮ್ಮ ಜನ ಅದು ಯಾವಾಗ ಬುದ್ಧಿ ಕಲಿತಾರೋ ಅದು ನಿಜವಾಗ್ಲೂ ಗೊತ್ತಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ. ಹಾಂ, ಓಕೆ ಗೈಸ್, ಈಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ದಯವಿಟ್ಟು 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 ಎಚ್ಚರಿಕೆನ ವಹಿಸಿ, ಶೇರ್ ಮಾಡಿ ಈ ವಿಡಿಯೋನ. ಸಾಕಷ್ಟು ಜನಕ್ಕೆ ಹೋಗಿ ತಲುಪಲಿ ಈ ಒಂದು ವಿಡಿಯೋ, ಎಲ್ರಿಗೂ ಗೊತ್ತಾಗಲಿ ಏನೇನು ನಡೀತಾ ಇದೆ ಅಂತ ಅಂದ್ಬಿಟ್ಟು. ತುಂಬ ಜಗಳಗಳಾಗ್ತವೆ ಅಂತ ನನಗೆ ಗೊತ್ತು. ಇದು ನನಗೆ ಗೊತ್ತಾಗಲಿಲ್ಲ ಅಂದರೆ ಮೇ ಬಿ ದೇವರು ಈ ಥರನೂ ಆಗುತ್ತೆ ನೋಡು ಅಂತ ಉದಾಹರಣೆಗೆ ಒಂದು ಪುಟ್ಟದಾಗಿ ತೋರಿಸ್ಕೊಟ್ಟಿದ್ದಾರೆ ನನಗೆ. ಎಚ್ಚರಿಕೆ ವಹಿಸ್ಕೋ, ಈ ರೀತಿನೂ ಆಗುತ್ತೆ ಮುಂದಿನ ದಿನಗಳಲ್ಲಿ, ಯಾವ್ಯಾವ ರೀತಿ ಎಲ್ಲ ಪ್ರಾಬ್ಲಮ್ ಬರ್ಬೋದು ಅನ್ನೋ ರೀತಿ ನನಗೆ ತೋರಿಸ್ಕೊಟ್ಟಿದ್ದಾರೆ. ಮೇ ಬಿ ಇದನ್ನು ನಾನು ಯೋಚನೆ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ತಿತ್ತು ನನಗೆ. ಇವಾಗ ಅಲರ್ಟ್ ಆಗಿರ್ತೀನಿ ನಾನು, ಇದನ್ನು ಇಲ್ಲಿಗೇನೂ ಬಿಡೋದಿಲ್ಲ, ಓಕೆನಾ? ಇದನ್ನು ನಾನು ಏನು ಮಾಡಬೇಕು ಅದನ್ನ ಮಾಡೇ ಮಾಡ್ತೀನಿ ಖಂಡಿತವಾಗ್ಲೂ. ನಂಗೆ ಅಷ್ಟು ಬೇಜಾರಾಗಿದೆ, ನಂಗೆ ಅಷ್ಟು ನೋವಾಗಿದೆ. ಯಾರು ಯಾರಿಗೂ ಮೋಸ ಮಾಡೋಕೆ ಹೋಗ್ಬೇಡಿ. ನಾವು 10 ರೂಪಾಯಿ ಇನ್ನೊಬ್ರು ಮೋಸ ಮಾಡಿದ್ರೆ ಖಂಡಿತ ನಮ್ಮ ಹತ್ರ 20 ರೂಪಾಯಿ ಹೋಗುತ್ತೆ, ಗೊತ್ತಾಗ್ದಂಗೆ 20 ರೂಪಾಯಿ ಹೊರ್ಟೋಗುತ್ತೆ. ನಾನು ತುಂಬ ಸಲ ಹೇಳ್ತೀನಿ, ನಾನು ಅದನ್ನು ಅಳವಡಿಸ್ಕೊಂಡಿದ್ದೀನಿ ನನ್ನ ಜೀವನದಲ್ಲಿ. ಅಂದರೆ ಒಬ್ಬ ಮನುಷ್ಯನಿಗೆ ಮದ ಮತ್ಸರ, ದ್ರೋಹ ಬಗೆಯೋದು, ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋದು ಎಲ್ಲವೂ ಇರುತ್ತೆ. ಬಟ್ ದೇವ್ರ ಹತ್ರ ನಿಂತಾಗ ನಾವು ಬೇಡ್ಕೋಬೇಕಾಗಿರೋದು ಅದನ್ನ ಯಾವುದನ್ನು ನಮಗೆ ಕೊಡಬೇಡ, ಇದ್ರನ್ನೂ ಕೂಡ ಕಡಿಮೆ ಮಾಡು ಅಂತ, ಓಕೆನಾ? ಈ ಮನಸ್ಥಿತಿ ಇದ್ದರೆ ನಿಜವಾಗ್ಲೂ ಯಾರು ಬೇಕಿದ್ರು ಉದ್ಧಾರ ಆಗ್ತಾರೆ. ಓಕೆ ಗೈಸ್, ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಜೊತೆ ಇದನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು ನನಗೆ, ಹೇಳ್ಕೊಂಡೇ ಬಂದು. ದಯವಿಟ್ಟು ಎಲ್ಲರೂ ಎಚ್ಚರಿಕೆ ವಹಿಸಿ. ಈ ಒಂದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳಲ್ಲ, ಶೇರ್ ಮಾಡಿ. ಒಂದಷ್ಟು ಜನಕ್ಕೆ ಮಾಹಿತಿ ತಿಳಿದಂಗಾಗುತ್ತೆ. ಈಗ ಎಲ್ಲ ಮಾಡ್ತಾ ಇರೋದು ಬಿಸ್ನೆಸ್ ಆನ್ಲೈನಲ್ಲೇ. ತುಂಬ ಜನ ಸಾಕಷ್ಟು ಜನ ಯೂಟ್ಯೂಬಲ್ಲಿ, ಇನ್ಸ್ಟಾದೆಲ್ಲ ಬಿಸ್ನೆಸ್ ಮಾಡ್ತಾಯಿದ್ದಾರೆ.
ಏನಾಗ್ಬಿಡುತ್ತೆ, ಕಸ್ಟಮರ್ ಬೈಕೋ ಸುಮ್ಮನೆ ಆಗ್ಬೋದು, ಬಟ್ ನಮ್ಮ ಥರ ಸೇಲರ್ಸ್ ಇರ್ತಾರಲ್ಲ, ಅವ್ರಿಗೆ ಅವಮಾನ ಆಗ್ಬಿಡುತ್ತೆ, ಅವ್ರಿಗೆ ಬೇಜಾರಾಗುತ್ತೆ. ಒಂದು ಕಸ್ಟಮರ್ ಬೇಜಾರು ಮಾಡ್ಕೊಂಡು ಹೋದ್ರು ಅಂದರೆ ಅವ್ರಿಗೆ ಎಷ್ಟು ಬೇಜಾರಾಗಿರುತ್ತೆ, ಅದಕ್ಕಿಂತ ಅಪ್ಪನಷ್ಟು ಬೇಜಾರಾಗಿರುತ್ತೆ ನಮಗೆ. ಯಾಕೆ ನಾವು ಬೇಜಾರು ಮಾಡ್ಕೊಂಡ್ರು, ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ರು ಅಂತ ಸಾಕಷ್ಟು ಬೇಜಾರಾಗುತ್ತೆ. ಹಾಗಾಗಿ ಎಲ್ರಿಗೂ ಈ ವಿಚಾರ ಗೊತ್ತಾಗಲಿ, ಶೇರ್ ಮಾಡಿ. ಓಕೆ ಗೈಸ್, ವಿಡಿಯೋನ ಎಂಡ್ ಮಾಡ್ತೀನಿ. ನನಗೂ ಕೂಡ ತುಂಬ ಬೇಜಾರಾಗಿದೆ. ಆ ಒಂದು ಶಾಪ ಅವರು ತಟ್ಟುತ್ತೆ, ತಟ್ತೀರಾ ಅಂತೂ ಇರೋದಿಲ್ಲ. ಓಕೆ, ಈ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you, take care, bye bye.